ಮೈಯ ಮರತು ನೀ ವ್ಯರ್ಥ ತಿರುಗಬ್ಯಾಡ ನುಡಿಯಂದ ಶಿವನಾಮ. ಮೈಯ ಮರತು ನೀ ವ್ಯರ್ಥ ಹೇಳಬ್ಯಾಡ ನುಡಿಯಂದ ಶಿವನಾಮ. ಸಾಸಬಳ ಊರಿಗೆ ಸರಳಾದ ದಾರಿ ಬಂದು ನೋಡುವಮ್ಮ, ಬಂದ ನೋಡುವಮ್ಮ.
ಹಲೋ.
ಸಾಸಬಳ ಊರಿಗೆ ಸರಳಾದ ದಾರಿ ಬಂದ ನೋಡುವಮ್ಮ, ಬೀರಣ್ಣ ಮಸ್ತರ ತಿಳಿದು ನೋಡುವಮ್ಮ. ಲಿಂಗಪ್ಪ ಮುತ್ಯಾನ ಲೀಲ ಕೇಳಿದರ ಪಾವನಾಗೋದು ಜನ್ಮ. ಭಕ್ತಿಲ ಬಂದು ಪಾದ ಹಿಡದರ ರೋಗ ಆಗೋದು ಕಮ್ಮ. ಲಿಂಗಪ್ಪ ಮುತ್ಯಾನ ಲೀಲ
ಕೇಳಿದರ,
ಏ ಲಿಂಗಪ್ಪ ಮುತ್ಯಾನ ಲೀಲ ಕೇಳಿದರ ಪಾವನಾಗೋದು ಜನ್ಮ. ಭಕ್ತಿಲ ಬಂದು ಪಾದ ಹಿಡದರ ರೋಗ ಆಗೋದು ಕಮ್ಮ.
ಏ ಅರ್ಥ ತಿಳಿಯದೆ ವ್ಯರ್ಥ ತಿಳಿಯಬೇಡ ನುಡಿಯಂದ ಶಿವನಾಮ. ಅರ್ಥ ತಿಳಿಯದೆ ವ್ಯರ್ಥ ನಡೆಯಬೇಡ ನುಡಿಯಂದ ಶಿವನಾಮ. ಸಸಬಳ ಊರಿಗೆ ಸರಳಾದ ದಾರಿ ಬಂದ ನೋಡುವಮ್ಮ, ಬಂದ ನೋಡುವಮ್ಮ. ನಿಂಗಪ್ಪ ಮುತ್ತನ ಲೀಲ ಕೇಳಿದಾರ ಪಾವನಗೊದು ಜನ್ಮ. ನಿಂಗಪ್ಪ ಮುತ್ತನ ದಾನ ಹಿಡದರ ರೋಗ ಆಗೋದು ಕಮ್ಮ.
ಸತ್ತರಲ್ಲ ಸಬನ ಶಿಶಿ ಮಗ ಇದ್ದಾನು ಮಮ್ಮ ಸಾಬರೈಮ. ಏ ಮೋರಮ್ಮದಾಗ ಪಂಜಿ ಹಿಡಿಯತಿದ ಬಿಡದೆ ವರ್ಷಕ್ಕೊಮ್ಮ.
ಊರ ಜನರಿಗೆ ಪೀಡ ಬಂದಿತ್ತು ಆಗುವಲದು ಕಮ್ಮ.
ಊರ ಜನರಿಗೆ ಪೀಡ ಬಂದಿತ್ತು ಆಗುವುದು ಕಮ್ಮ.
ಸವಾರಿ ಒಳಗ ಮುತ್ಯಾಗ ಕೇಳ್ತಾರ ಕಾಪಾಡು ಪುಣ್ಯಾತ್ಮ.
ಸವಾರಿ ಒಳಗ ಮುತ್ತಾರು ಕೇಳ್ತಾರ ಕಾಪಾಡೋ ಕಮ್ಮ.
ಕೇಳ್ತಾರ ಕಾಪಾಡೋ ಪುಣ್ಯಾತ್ಮ.
ಮಾಡಿದ ತಪ್ಪ ಮನ್ನಿಸೋಯಪ್ಪ, ಏ ಮಾಡಿದ ತಪ್ಪ ಮನ್ನಿಸೋಯಪ್ಪ, ಮಾಡುವೆ ಪ್ರಣಾಮ ನಮ್ಮ ರೋಗ ಮಾಡೋ ಕಮ್ಮ.
ಮನ್ನಿಸೋಯಪ್ಪ. ಏ
ಮಾಡಿದ ತಪ್ಪ ಮನ್ನಿಸೋಯಪ್ಪ, ಹಾಕುವೆ ಪ್ರಣಾಮ ರೋಗ ಮಾಡೋ ಕಮ್ಮ. ನಿಂಗಪ್ಪ ಮುತ್ಯಾನ ಲೀಲ ಕೇಳಿದರ ಪಾವನಾಗೋದು ಜನ್ಮ. ಪತ್ತಿಲೆ ಬಂದು ಪಾದ ಹಿಡದರ ರೋಗ ಆಗೋದು ಕಮ್ಮ.
ಅರ್ಥ ತಿಳಿಯದೆ ವ್ಯರ್ಥ ನಡೆಯಬೇಡ ನುಡಿಯಂದ ಶಿವನಾಮ.
ಹಲೋ ಹಲೋ.
ಅರ್ಥ ತಿಳಿಯದೆ ವ್ಯರ್ಥ ನಡೆಯಬೇಡ ನುಡಿಯಂದ ಶಿವನಾಮ. ಏ ಸಸಬಳ ಊರಿಗೆ ಸರಳಾದ ದಾರಿ ಬಂದ ನೋಡುವಮ್ಮ, ಬಂದ ನೋಡುವಮ್ಮ. ನಿಂಗಪ್ಪ ಮುತ್ತನ ಮಹಿಮ ಕೇಳಿದರ ರೂಪನಾಗೋದು ಜನ್ಮ.
ರೋಗ ಆಗೋದು
ತಿಲ ಬಂದು ಪಾದ ಹಿಡದರ ರೋಗ ಆಗೋದು ಕಮ್ಮ.
ಕುದುರಿ ಕೊಡುತ್ತೀರೇನು ಊರ ಕೊಡುತ್ತೀರಂತ ಕೇಳಿದ ಪರಮಾತ್ಮ. ಕುದರಿ ಕೊಡತೀವಂತ ಮಾತ ಕೊಟ್ಟರು ತಿಳಿಯದೆ ಮುತ್ಯನ ಮಹಿಮಾ. ಕುದರಿ ಕೊಡತೀರೇನು ಊರ ಕೊಡತೀರಿ ಅಂತ ಕೇಳಿದ ಕ್ಷೇಮ. ಏ ಕುದುರೆ ಕೊಡತೀವಂತ ಮಾತ ಕೊಟ್ಟರ ತಿಳಿಯದೆ ಮುತ್ಯನ ಮಹಿಮಾ. ಊರ ಸಲುವಾಗಿ ಪ್ರಾಣ ಕೊಟ್ಟನು ಎಂತ ಮುತ್ಯನ ಮಹಿಮಾ.
ಏ ಊರ ಸಲುವಾಗಿ ಪ್ರಾಣ ಕೊಟ್ಟನು ಮುತ್ತನು ಮಹಿಮಾ.
ಎಂತಾದ ಮುತ್ತನ ಮಹಿಮ.
ಕುದರಿ ಕಳ್ಕೊಂಡು ಗೋಳಾಡಿ ಅಳುತ್ತಾರೋ ಎಂತ ದೊಡ್ಡಾಯಾಮ.
ಏ
ಕುದರಿ ಕಳಕೊಂಡು ಗೋಳಾಡಿ ಅಳತಾರೋ ಎಂತದು ತಾಯಮ.
ಹೇಳತಾರೋ ಎಂತಾದೋ
ಅರ್ಥ ತಿಳಿಯದೆ ಮಾತಾ ಕೊಟ್ಟಿವೆ ಮುತ್ಯ, ಅರ್ಥ ತಿಳಿಯದ ನಿನಗ ಮಾತಾ ಕೊಟ್ಟಿವೆ ಮುತ್ಯ, ಮಾಡುವೆ ಪ್ರಣಾಮ ಹುಟ್ಟಿ ಬಾರಪ್ಪ ಇನ್ನಮ್ಮ.
ತಿಳಿಯದೆ ಮಾತ ಕೊಟ್ಟಿವಿ ಮುತ್ಯ.
ಅರ್ಥ ತಿಳಿಯದೆ ಮುತ್ಯ ಮಾತಾ ಕೊಟ್ಟಿವಿ ನಿನಗ ಹಾಕುವೆ ಪ್ರಣಾಮ ಹುಟ್ಟಿ ಬಾರಪ್ಪ ಇನ್ನಮ್ಮ.
ಅರ್ಥ ತಿಳಿಯದೆ ಮಾಡುವೆ
ಲಿಂಗಪ್ಪ ಮುತ್ಯಾನ ಲೀಲ ಕೇಳಿದರ ಪವನಗೋದು
ಪವನಾಗೋದು ಜನ್ಮ.
ಭಕ್ತಿಲ ಬಂದು ಪಾದ ಹಿಡದರ ರೋಗ ಆಗೋದು ಕಮ್ಮ.
ಹೇಳ ರೋಗ ಆಗೋದು
ಏ ಅರ್ಥ ತಿಳಿಯದೆ ವ್ಯರ್ಥ ನಡೆಯಬೇಡ ನುಡಿಯಂದು ಶಿವನಾಮ. ಅರ್ಥ ತಿಳಿಯದೆ ವ್ಯರ್ಥ ನಡೆಯಬೇಡ ನುಡಿಯಂದು ಶಿವನಾಮ.
ನುಡಿಯಂದ ಶಿವನ
ಆಹಾ,
ಸಸಬಳ ಊರಿಗೆ ಸರಳಾದ ದಾರಿ ಬಂದ ನೋಡುವಮ್ಮ, ಬಂದ ನೋಡುವಮ್ಮ. ಲಿಂಗಪ್ಪ ಮುತ್ತನ ಮಹಿಮ ಕೇಳಿದರ ಪಾವನಗುದು ಜನ್ಮ.
ಪಾವನಾಗೋದು
ಭಕ್ತಿಯನ್ನು ಪಾದ ಹಿಡಿದರ ರೋಗ ಆಗೋದು ಕಮ್ಮ.
ಹೇಳದಾರ ರೋಗ ಆಗೋದು
ಎರಡನೇ ಅವತಾರ ತಾಳಿ ಲಿಂಗೈತ ಕುಲದಾಗ ಹುಟ್ಟಿ ಬಂದನು ವರ್ಮ.
ಯಾರು?
ಮೋಸಳಿಗೆ ಲಿಂಗಪ್ಪ ಮುತ್ಯಾಗ ನೋಡಿದ್ರ ಮೈಯ ಅಂತಿತ್ತ ಜುಮ್ಮ. ಏ ಎರಡನೇ ಅವತಾರ ತೊಟ್ಟು ಲಿಂಗೈತ್ರ ಕುಲದಾಗ ಹುಟ್ಟಿ ಬಂದನು ವರ್ಮ. ಏ ಮೋಸಳಿಗೆ ನಿಂಗಪ್ಪ ಮುತ್ಯಾಗ ನೋಡಿದ್ರ ಮೈಯ ಅಂತದ ಜುಮ್ಮ. ಪತ್ತಾನ ರುಂಡ್ ಹೊಡೆದು ಹೊಳ್ಳಿ ಕೂಡಿಸಿ ಮಾಡಿದ ಜೀವಾತ್ಮ.
ಏ ಭಕ್ತನರುಂಡು ಹೊಡೆದ ಹೊಳ್ಳಿ ಕೂಡಸಿ ಮಾಡಿದ
ಮಾಡಿದ ಜೀವಾತ್ಮ.
ಪಾವಾಡ ಮಾಡಿ ಅಗಲಿ ಹೋಗ್ಯಾನೋ ಆಗಿನ ಟಾಯಾಮ.
ಏ
ಪಾವಾಡ ಮಾಡಿ ಅಗಲಿ ಹೋಗ್ಯನು ಆಗಿನ ಟಾಯಮ.
ಏ ಮುತ್ಯನ ಅವತಾರ ನೋಡಿ ಕೂಡಿದ ಭಕ್ತರು ನುಡದಾರೋ ಶಿವನಾಮ, ನುಡಿದಾರೋ
ಶಿವನಾಮ.
ಮುತ್ಯನ ಅವತಾರ ನೋಡಿ ಕೂಡಿದ ಭಕ್ತರು ನುಡಿದಾರೋ ಶಿವನಾಮ, ನುಡಿದಾರೋ ಶಿವನಾಮ. ಲಿಂಗಪ್ಪ ಮುತ್ಯಾನ ನೇಮ ಕೇಳಿದರ ಪಾವನಾಗೋದು ಜನ್ಮ.
ಲಿಂಗಪ್ಪ ಮುತ್ಯನ ಮಹಿಮ ಕೇಳಿದರ ಪಾವನಾಗೋದು
ಭಕ್ತಿಲೆ ಬಂದು ಪಾದ ಹಿಡಿದರ ರೋಗ ಆಗೋದು ಕಮ್ಮ.
ಭಕ್ತಿಲೆ ಬಂದು ಪಾದ ಹಿಡಿದರ ರೋಗ ಆಗೋದು ಕಮ್ಮ.
ಯಾರತ ತಿಳಿಯದೆ ವ್ಯರ್ಥ ನಡೆಯಬೇಡ ಶಿವನಾಮ. ಅರ್ಥ ತಿಳಿಯದೆ ವ್ಯರ್ಥ ನಡೆಯಬೇಡ ನುಡಿಯಲ್ದು ಶಿವನಾಮ. ಏ ಸಸಬಳ ಊರಿಗೆ ಸಲ್ಲಾದ ದಾರಿ ಬಂದ ನೋಡುವಮ್ಮ, ಬಂದ ನೋಡುವಮ್ಮ.
ಲಿಂಗಪ್ಪ
ಮುತ್ತನ ಮಹಿಮ ಕೇಳಿದಾರ ಪಾವನಗೋದು ಜನ್ಮ. ಭಕ್ತಿಯ ಪಾದ ಹಿಡದರ ರೋಗ ಆಗೋದು ಕಮ್ಮ.
ಮೂರನೇ ಅವತಾರ ತಾಳೆ ಹೊಟ್ಟೆ ಬಂದ ನಚೆ ಕಲ್ಲಾಪುರ ಗ್ರಾಮ. ಏ ಹಾಲು ಮತದಲ್ಲಿ ಹುಟ್ಟಿ, ಹಾಲು ಮತದಲ್ಲಿ ಹುಟ್ಟಿ ಲಿಂಗಪ್ಪ ಮೋತ್ಯ ತೋರಿಸಿದ್ದ ತನ್ನ ಮಹಿಮಾ. ಏ ಮೂರನೇ ಅವತಾರ ತಾಳೆ ಹುಟ್ಟಿ ಬಂದನೋ ಚಿಕ್ಕಲ್ಲಪುರ ಗ್ರಾಮ. ಏ ಹಾಲು ಮತದಲ್ಲಿ ಹುಟ್ಟಿ ಲಿಂಗಪ್ಪ ಮೋತ್ಯ ತೋರಿಸಿದ ತನ್ನ ಮಹಿಮಾ. ಮ್ಯಾಳಿಗೆ ಜಿಗದು ಅವಾಗ ಸತ್ತಾರಲ್ಲ ಸಾಬ್ ಹೇಳ್ತಾನ, ನೀ ನನ್ನ ಶಿಶುಮಗ ಆಗಿ ಸಾಸ ಬಳಕ ಬರ್ಬೇಕಂತ ಸ್ವಪ್ನದಾಗ ಹೇಳ್ತಾನ.
ಏನ್ ಹೇಳ್ತಾನ್ರಿಪ್ಪ? ಹೌದ್ ಹೌದು ಹೇಳ್ತಾನ್ರಿಪ್ಪ.
ಅವಾಗ ಲಿಂಗಪ್ಪ ಮುತ್ತೆ ಹೇಳ್ತಾನ, ನನ್ನ ಊರು ಬಿಟ್ಟು ಬರುದಿಲ್ಲ ಅಂತ ಹೇಳ್ತಾನ.
ಏನೈತ್ರಿ ಮುಂದ?
ಮಗನ, ನನ್ನ ಮನಸ್ಸಿಗೆ ನಟ್ಟಿದಿ, ನನ್ನ ನಾಳಾಗ್ಬೇಕಾಗ್ಯದ, ಮೊಹರಂ ದಿವ್ಸ ಬರ್ಬೇಕಾಗ್ಯದ, ನೀ ಎಷ್ಟೊತ್ತಿದ್ರು ಬರ್ಬೇಕಂತ ಹೇಳ್ತಾನ ಸತ್ತಾರಲ್ಲ ಸಾಹೇಬ.
ಹೌದ್ ಹೌದು.
ಗುರುವಿನ ಮಾತ ಕೇಳಿ ಎಲ್ಲಿ ಹೋಗೋದಂತ ಹೇಳಿ ಇವತ್ತ ಮ್ಯಾಳಿಗೆ ಮ್ಯಾಲ ಲಿಂಗಪ್ಪ ಮುತ್ಯ ಆರಾಮವಾಗಿ ಮಲ್ಕೊಂಡಿದ್ದ.
ಏನ್ ಮಾಡಿದ್ರಿ ಅವಾಗ? ಹೌದ್ ಹೌದು.
ಸಾಸಬಳ ಮೊಹರಂ ಬಹಳ ವಿಜೃಂಭಣೆಯಿಂದ ಮಾಡ್ತಿದ್ರು.
ಹೌದಲ್ರಿ ಮಾಡ್ತಿರು.
ಹೆಂಗಪ್ಪ ಅಂದ್ರ ಮೂರನೇ ಅವತಾರ ತಾಳಿ ಹುಟ್ಟಿ ಬಂದನು ಚಿಕ್ಕಲ್ಲಪುರ ಗ್ರಾಮ.
ಹೆಂಗ್ರಿ?
ಹಾಲು ಮತದಲ್ಲಿ ಹುಟ್ಟಿ ಲಿಂಗಪ್ಪ ಮುತ್ಯ ತೋರಿಸಿದ್ದ ತನ್ನ ಮಹಿಮಾ.
ತೋರಿದ ತನ್ನ
ಮ್ಯಾಳಿಗೆ ಜಿಗದು ಅವತರ್ಲೆ ಬಂದಾನು ಸಾಸಬಾಳ ಗ್ರಾಮ.
ಮ್ಯಾಳಿಗೆ ಜಿಗದು ಅವತರ್ಲೆ ಬಂದನು ಸಾಸಬಾಳ ಗ್ರಾಮ.
ಏ ಊರ ಸಣ್ಣದಿದ್ರು ಹಿಗ್ಗಿಲೆ ಮಾಡತಿದ್ರು ಸಾಸಬಾಳ ಮೋರಾಮ.
ಏ ಊರ ಸಾಣದೇನ ಹಿರಿಸಿನ ಮಾಡ್ತಿರು ಮೋರಾಮ.
ಸಣ್ಣದಿದ್ರು ಹಿರಿಸಿನ ಮಾಡ್ತಿರು ಸಾಸಬಾಳ
ನೀರ ಹಾಕಿದಿ ಒಟ್ಟಿಗೆ ಉರುಸಿದ ಎಂತ ಮುತ್ಯನ ಮಹಿಮಾ, ಎಂತದ ಮುತ್ಯನ ಮಹಿಮಾ.
ಎಂತ ಮುತ್ತನ ಮಹಿಮ.
ನೀರ ಹಾಕಿ ಡ್ಯೂಟಿಗೆ ಉರುಸಿದ ಎಂತದ ಮುತ್ಯನ ಮಹಿಮಾ, ಎಂತದ ಮುತ್ಯನ ಮಹಿಮಾ.
ಎಂತ ಮುತ್ತನ ಮಹಿಮ.
ಲಿಂಗ ಏ ಅವರಿಯ ಬನದಾಗ ಲಿಂಗಪ್ಪ ಮುತ್ಯ ನೆಲಸಿದ ಆರಾಮ. ಭಕ್ತಿಲೆ ಬಂದು ಪಾದ ಹಿಡದರ ರೋಗ ಆಗೋದು ಕಮ್ಮ.
ರೋಗ ಆಗೋದು ಕಮ್ಮ.
ಏ ಅರ್ಥ ತಿಳಿಯದೆ ವ್ಯರ್ಥ ನಡೆಯ ಬೇಡ ನುಡಿಯ ಶಿವನಾಮ. ಅರ್ಥ ತಿಳಿಯದೆ ವ್ಯರ್ಥ ನಡೆಯ ಬೇಡ ನುಡಿಯಂಗ ಶಿವನಾಮ. ಸಸಬಳ ಊರಿಗೆ ಸರಳಾದ ದಾರಿ ಬಂದ ನೋಡುವಮ್ಮ, ಬಂದ ನೋಡುವಮ್ಮ. ಲಿಂಗಪ್ಪ ಮುತ್ತನ ಮಹಿಮೆ ಕೇಳಿದರ ಪಾವನಗದು ಜನ್ಮ. ಭಕ್ತಿಲೆ ಬಂದು ಪಾದ ಹಿಡದರ ಭೋಗ ಆಗೋದು ಕಮ್ಮ.
ರೋಗ ಆಗೋದು.
ಸೈಬಣ್ಣ ಮುತ್ಯ ಪಂಜಿ ಹಿಡಿಯತಿದ ಬಿಡದೆ ವರ್ಷಕ್ಕೊಮ್ಮ.
ಯಾರು?
ಏ ಸತ್ತಾರಲ್ಲ ಸಬ ಸಕ್ಕರೆ ಸಾಹೇಬ ಇದ್ದಂಗ ಅಣ್ಣು ತಮ್ಮ. ನೋಡು ಮುತ್ಯನ ಮೈಮ್ ಹೆಂಗದ.
ಹೆಂಗದ್ರಿಪ್ಪ?
ಇಸ್ಲಾಮ ಧರ್ಮದಲ್ಲಿ ಹುಟ್ಟಿ ಮಮ್ಮ ಸಾಬ ಅವತಾರ ಪುರುಷ ಪಾವಾಡ ಮಾಡಿ ಊರು ಸಲುವಾಗಿ ಪ್ರಾಣ ಕೊಟ್ಟ.
ಹೌದ್ ಹೌದ್ ಹೌದು
ಇನ್ನು ಎರಡನೇ ಅವತಾರ ಲಿಂಗಾಯತ ಸಮಾಜದಲ್ಲಿ ಜನಿಸಿ ಮೋಸವಳಗಿ ಗ್ರಾಮದಲ್ಲಿ ಜನಿಸಿ ಸಾಸಾಬಳ ಗ್ರಾಮಕ್ಕ ನಿಂಗಪ್ಪ ಮುತ್ಯ ಬಂದು ಪಂಜಿ ಹಿಡಿದು ಡ್ಯೂಟಿಗೆ ಹಿಡಿಯವನ ರುಂಡ ಕಡಿದು ಹೊಳ್ಳಿ ರುಂಡ ಹಚ್ಚಿ ಜೀವಾತ್ಮ ಮಾಡದು.
ಹೌದ್ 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 ಹೌದು
ಇದು ಲಿಂಗಾಯತ ಸಮಾಜದಲ್ಲಿ ಹುಟ್ಟಿರ್ತಕ್ಕಂತ ನಿಂಗಪ್ಪ ಮುತ್ಯ ಮೋಸೊಳಗೆ.
ಹೌದ್ ಹೌದ್.
ಇವರು ಆಗಲಿ ಹೋದ ಬಳಕ
ಮತ್ಯಾರು ಬಂದ್ರಿಪ್ಪ?
ಹಾಲು ಮತ ಕುಲ ಬಾಂಧವರಲ್ಲಿ ಹುಟ್ಟಿ ಚಿಕ್ಕಲ್ಲಾಪುರದಲ್ಲಿ ಹುಟ್ಟಿ ಬಂದ ಯಾರು?
ಹೌದ್ ಹೌದ್
ಲಿಂಗಪ್ಪ ಮುತ್ಯ.
ಹೌದ್ ಹೌದು ಹೌದು.
ಹೌದಿಲ್ಲ? ಲಿಂಗಪ್ಪ ಮುತ್ಯ ಹುಟ್ಟಿ ಇವತ್ತ ಆ ಭಕ್ತರ ಬಾಳಿಗೆ ಬೆಳಕಾಗಿ ನಿಂತ.
ಹೌದ್ ಹೌದ್.
ಹಂಗ ಇನ್ನೊಬ್ಬ ಮುತ್ಯ ಸಕ್ಕರೆ ಸಾಬನ ಪಂಜಿ ಹಿಡಿದು ಅವತಾರ ಪುರುಷ ಬೇಡದವರಿಗೆ ಬೇಡದು ಕೊಡ್ತಿದ್ದ.
ಹೌದ್.
ಅವನೇ ಯಾರಪ್ಪ ಅಂದ್ರ ಸಾಸಬಳ ಸಾಯಿಬಣ್ಣ ಮುತ್ಯ ಪಂಜಿ ಹಿಡಿಯತ್ತಿದ ಬಿಡದೆ ವರ್ಷಕ್ಕೊಮ್ಮ.
ಯಾರಿಪ್ಪ? ಚಕ್ವಮ್ಮ.
ಏ ಸತ್ತಾರಲ್ಲ ಸಬ ಸಕ್ಕಾರಿ ಸಾಹೇಬ ಎದ್ದಂಗ ಅಣ್ಣ ತಮ್ಮ. ಊರ ಸಣ್ಣ ಇದ್ರು ಹಿರ್ಸಿಲೆ ಮಾಡುತ್ತಿದ್ರು ಸಾಸಬಾಳ ಮೋರಾಮ.
ಊರ ಸಣ್ಣದಿದ್ರ ಹಿರಿಸೀಲ ಮಾಡುತ್ತಿರು ಸಾಸಬಾಳ ಮೋರಾಮ.
ಆಲ್ಮೇಲ ತಾಲೂಕದಾಗ ಕುಮಸಿಗೆ ಊರ ಐತಿ ನನ್ನ ಗ್ರಾಮ.
ಆಲ್ಮೇಲ ತಾಲೂಕದಾಗ ಕುಮಸಿಗೆ ಊರ ಐತಿ ನನ್ನ ಗ್ರಾಮ. ಯಾರು?
ಏ ಕೂಡಿದ ಸಬದಾಗ ಸಾಡಿ ಹೇಳನ ಕುಮಸಿಗಿ ಸಿದ್ದರಾಮ, ಬೀರಣ್ಣ ಮಸ್ತ್ರ ಕೊಟ್ಟಿನಿ ತಾಯಮ್ಮ. ಏ ಸುಮ್ಮ ಬಿಟ್ಟನತ ಗುಮ್ಮ ಕುಂದರ ಬ್ಯಾಡ ತಿಳದ ಹೋಗಲಿ ಒಮ್ಮ. ಚಡ್ಡಿ ಹಾಕಿದ ಮ್ಯಾಲ ಹೊಳ್ಳೆ ಸರಿಯ ಬ್ಯಾಡ ಎದರ ಬಾರೋ ಯಮ್ಮ.
ಅರ್ಥ ತಿಳಿಯದೆ ವ್ಯರ್ಥ ಹೋಗದ ನುಡಿಯಂದ ಶಿವನಾಮ. ಅರ್ಥ ತಿಳಿಯದೆ ವ್ಯರ್ಥ ನಡೆಯಬೇಡ ನುಡಿಯಂದ ಶಿವನಾಮ. ಏ ಸಸಬಳ ಊರಿಗೆ ಬಂದ ನೋಡುವಮ್ಮ, ಬಂದ ನೋಡುವಮ್ಮ.
ಗಿಡಗಿಡ ತತ್ತ, ಗಿಡಗಿಡ ತಕ್ಕ ತಕ್ಕ ತಕ್ಕ.
ನಿಂಗಪ್ಪ ಮುತ್ತನ ಮೈಮ ಕೇಳಿದರ ಪಾವನಗೊದ ಜನ್ಮ. ಭಕ್ತಿಯಲ್ಲಿ ಬಂದು ಪಾದ ಹಿಡದರ ರೋಗ ಆಗೋದು ಕಮ್ಮ.